ಇವತ್ತು ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ ವ್ಲಾಗ್. ಸೊ ಹಿಂಗೂ ಕ್ಲೀನಿಂಗ್, ಪೂಜಾ ರೂಮ್ ಕ್ಲೀನಿಂಗ್ ಮಾಡಲೇಬೇಕಲ್ವ ನಾಳೆ ಫ್ರೈಡೇ ಆಗಿರೋದ್ರಿಂದ. ಸೊ ಅದಕ್ಕೆ ಇವತ್ತೇ ಕ್ಲೀನ್ ಮಾಡ್ಕೊಬಿಡ್ತೀನಿ. ಫ್ರೈಡೇ ಯೂಶ್ವಲಾಗಿ ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದಿಲ್ಲ. ಸೊ ಅದಕ್ಕೆ ಇವತ್ತು ಕ್ಲೀನ್ ಮಾಡ್ಕೋತಾ ಇದ್ದನಲ್ಲ, ಅದೇ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋಣ ನಿಮ್ಮ ಜೊತೆ ಕೂಡ. ನನ್ನ ಥರ್ಸ್ಡೇ ಪ್ರಿಪ್ರೇಷನ್ ಹೇಗಿರುತ್ತೆ ನಾಳೆ ಫ್ರೈಡೇಗೆ ಅಂತ. ಮಗು ಆದಾಗಿಂದ ಸ್ವಲ್ಪ ಬೇಗನೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀನಿ. ಇಲ್ಲ ಫ್ರೈಡೇ ಬೆಳಗ್ಗೆನೇ ಪೂಜೆ ಮಾಡೋಕ್ಕಾಗೋದಿಲ್ಲ. ಒಂಥರ ವಾರದ ವಾರ ಎಲ್ಲರಿಗೂ ಕೂಡ ವಾರದ ಪೂಜೆ ಶುಕ್ರವಾರ ಮಾಡೇ ಮಾಡ್ತೀರಲ್ವ. ಸೊ ಹಾಗೆಯೇ ನಾನು ಶುಕ್ರವಾರನೇ ತೊಳೆದು ಪೂಜೆ ಮಾಡಲ್ಲ. ಸೊ ಮುಂದಿನ ದಿನವೇ ತೊಳೆದು ಆಮೇಲೆ ಪೂಜೆ ಮಾಡುವಂಥದ್ದು. ಆ್ಯಕ್ಚುಲಿ ವಾಯ್ಸ್ ಓವರ್ ಏನಕ್ಕೆ ಕೊಡ್ತಾಯಿದ್ದೀನಿ ಅಂದರೆ ಬ್ಯಾಕ್ ಸೈಡ್ ತುಂಬ ಸೌಂಡ್ ಇತ್ತು. ಸೊ ನಾನು ಮಾತಾಡ್ಬಿಟ್ಟಿದ್ದೆ, ಆಮೇಲೆ ನೋಡಿದ್ರೆ ತುಂಬ ಸೌಂಡ್ ಜಾಸ್ತಿ ಆಗ್ತಾಯಿತ್ತು, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ನಾನು ಏನೆಲ್ಲ ಪ್ರಿಪ್ರೇಷನ್ಸ್ನ ಮಾಡ್ಕೋತೀನಿ ಇವತ್ತು ಅನ್ನೋದನ್ನ ಶೇರ್ ಮಾಡ್ಕೋತೀನಿ. ಹಾಗೆ ನಾಳೆ ಪೂಜೆ ಹೇಗಾಗುತ್ತೆ ಅನ್ನೋದನ್ನ ಕೂಡ ಶೇರ್ ಮಾಡ್ಕೋತೀನಿ, ಬನ್ನಿ. ಹಾಗೆ ಇವತ್ತು ಅಡುಗೆ ಏನು ಮಾಡೋಷ್ಟಿಲ್ಲ, ಅದಕ್ಕೆ ಸಂಜೆನೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಇಲ್ಲಾಂದರೆ ಮಧ್ಯಾಹ್ನ ಹೊತ್ತು ಕ್ಲೀನ್ ಮಾಡ್ಕೊಬಿಡ್ತೀನಿ ಮಗು ಮಲಗಿದ್ದಾಗ. ಇವತ್ತು ಅಡುಗೆ ಎಲ್ಲ ಆಗಿತ್ತು, ಸೊ ಮಗ ನೋಡ್ಕೋತೀನಿ ಅಂತ ಸರಿ ಆಯಿತು ಅಂದ್ಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಬೆಳ್ಳಿ ಸಾಮಾನೆಲ್ಲ ತುಂಬ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಲಾಸ್ಟ್ ವೀಕ್ ಕೂಡ ನಾನು ತೊಳೆದಿರಲಿಲ್ಲ. ವಾರಕ್ಕೆ ಒಂದು ಸತಿ ತೊಳ್ಕೊಬಿಟ್ರೆ ನೀಟಾಗಿರುತ್ತೆ. ಒಂದು ವಾರ ಗ್ಯಾಪ್ ಆದರೂ ಕೂಡ ಬ್ಲ್ಯಾಕ್ ಆಗಿಬಿಡುತ್ತೆ. ಇಲ್ಲಿ ನಾನು ತೊಳ್ಕೊತಾ ಇದ್ದೆ. ಯೂಶ್ವಲಾಗಿ ನಾನು ಬೆಳ್ಳಿ ಸಾಮಾನ ಸಿಲ್ವರ್ ಡಿಪ್ಪನ್ನು ಯೂಸ್ ಮಾಡ್ತೀನಿ. ಅದು ಬೇಗನೂ ಆಗುತ್ತೆ, ತುಂಬ ಚೆನ್ನಾಗೂ ಆಗುತ್ತೆ. ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಇವತ್ತು ಕೋಲ್ಗೇಟ್ ಪೌಡ್ರು ಮತ್ತು ಸಬೀನನ ಹಾಕ್ಕೊಂಡು ವಾಶ್ ಮಾಡ್ಕೋತಾ ಇದ್ದೀನಿ. ನಾನು ಪ್ರತಿ ವಾರ ತೊಳಿತೀನಿ ಅಂತಲೂ ಹೇಳೋಕ್ಕಾಗಲ್ಲ ದೇವ್ರ ಸಾಮಾನ. ಟೈಮ್ ಹೆಂಗಿರುತ್ತೆ, ಮಗು ಹೆಂಗೆ ಸಪೋರ್ಟ್ ಮಾಡುತ್ತೆ ಹಾಗೆ ಅಷ್ಟೇ. ಒಂದು ವಾರ ಮಿಸ್ ಆಗುತ್ತೆ, 15 ಡೇಸ್ಗೆ ಒಂದು ಸರಿ ತೊಳಿತೀನಿ. ಒಂದೊಂದು ಸತಿ ತುಂಬ ನೀಟಾಗಿದೆ ಅಂದರೆ, ದೇವ್ರ ಸಾಮಾನು ತುಂಬ ಬ್ಲ್ಯಾಕ್ ಆಗಿದೆ ಅಂದರೆ ಪೂಜೆ ಮಾಡೋಕ್ಕೂ ಒಂಥರ ಅಷ್ಟು ಸಮಾಧಾನ ಇರೋದಿಲ್ಲ. ಫಸ್ಟ್ ಕ್ಲೀನ್ ಮಾಡೋಣ ಆಮೇಲೆ ಪೂಜೆ ಮಾಡೋಣ ಅಂತಲೇ ಅನಿಸ್ತಾ ಇರುತ್ತೆ. ಸೊ ಅದಕ್ಕೆ ಇತ್ತೀಚೆಗೆ ಮಧ್ಯಾಹ್ನ ಹೊತ್ತು ಕ್ಲೀನ್ ಮಾಡ್ಕೊಬಿಡ್ತೀನಿ. ಅವ್ನು ಮಲಗಿರ್ತಾನಲ್ಲ, ಬೆಳಗ್ಗೆ ಥರ್ಸ್ಡೇ ಪೂಜೆ ಹೇಗೂ ಮಾಡೇಬೇಕು ನಾನು. ಬೆಳಗ್ಗೆ ಪೂಜೆ ಮಾಡ್ಕೊಬಿಟ್ಟು ಮಧ್ಯಾಹ್ನ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ಫ್ರೈಡೇಗೆ ಸರಿ ಹೋಗುತ್ತೆ ಅಂತ ಮಾಡ್ಕೋತೀನಿ. ಇಲ್ಲಿ ಪೂಜಾ ಸಾಮಾನೆಲ್ಲ ತೊಳೆದಿದ್ದಾಯಿತು ನೋಡ್ಬೋದು. ಸಬೀನಾ ಮತ್ತು ಕೋಲ್ಗೇಟ್ ಪೇಸ್ಟ್ನ ಯೂಸ್ ಮಾಡಿದೆ, ಚೆನ್ನಾಗಾಗುತ್ತೆ. ಸಿಲ್ವರ್ ಡಿಪ್ ಯೂಸ್ ಮಾಡಿದ್ರೆ ಇನ್ನೂ ಹೊಸಾದ ಅಂಗಡಿಯಿಂದ ಅವಾಗ ತಂದಿದ್ದೀವಲ್ಲ ಆ ಥರ ಆಗಿಬಿಡುತ್ತೆ. ತುಂಬ ಈಸಿಯಾಗಿ ಆಗುತ್ತೆ, ತುಂಬ ಬೇಗ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಸಿಲ್ವರ್ ಡಿಪ್ ಯೂಸ್ ಮಾಡೋದ್ರಿಂದ. ಖಾಲಿ ಆಗಿತ್ತು, ಇನ್ನೇನು ಮತ್ತೆ ಶಾಪ್ಗೆ ಹೋಗಿ ತರೋದು ಅಂತ ಅಂದ್ಬಿಟ್ಟು ಹಾಗೆ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಕಂಚಿಂದೆಲ್ಲ ಅಂತ ಜಾಸ್ತಿ ಇಲ್ಲ. ರಾಘವೇಂದ್ರ ಸ್ವಾಮಿದು ಒಂದು ವಿಗ್ರಹ ಇತ್ತು. ಮೊನ್ನೆ ಉಡುಪಿಗೆ ಹೋದಾಗ ಕೃಷ್ಣಂದು ಒಂದು ಮತ್ತು ಧರ್ಮಸ್ಥಳದಲ್ಲಿ ಮಂಜುನಾಥನ ಒಂದು, ಅಂದರೆ ಶಿವನ ಲಿಂಗ ಒಂದು ತೊಗೊಂಡು ಬಂದೆ. ಆ್ಯಕ್ಚುಲಿ ನಾನು ಸಿಲ್ವರ್ ತೊಗೊಳ್ಳೋಣ ಎಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ರಾಘವೇಂದ್ರ ಸ್ವಾಮಿದು ಮಂತ್ರಾಲಯದಿಂದ ತೊಗೊಂಬಂದಾಗ ಅದನ್ನು ತೊಳೆದು ಇಟ್ಟಾಗ ತುಂಬ ಚೆನ್ನಾಗಿರುತ್ತೆ. ಸಿಲ್ವರ್ಗಿಂತ ಅದೊಂಥರ ಚೆನ್ನಾಗಿ ಅನಿಸ್ತಾ ಇರತ್ತೆ ನನಗೆ. ಅದಕ್ಕೆ ಇದನ್ನು ಅದೇ ಥರ ಇಡೋಣ, ವಿಗ್ರಹಗಳೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ಪೂಜಾ ರೂಮ್ನ ಪೂರ್ತಿಯಾಗಿ ಡೀಪ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಕರ್ಪೂರ ಮತ್ತು ಅರಿಶಿನ ಪುಡಿನ ಹಾಕ್ಕೋತೀನಿ. ಕರ್ಪೂರ ಹಾಕೋದ್ರಿಂದ ಏನಾಗುತ್ತೆ, ಒಂಥರ ಸ್ಮೆಲ್ ಚೆನ್ನಾಗಿರುತ್ತೆ ದೇವ್ರ ಮನೇಲಿ. ಹಾಗೆ ಈ ಅಗರಬತ್ತಿದು ಧೂಪ ಹಾಕೋದ್ರಿಂದ ಎಲ್ಲ ಹೊಗೆ ಬಂದಿರುತ್ತಲ್ಲ, ಆ ಹೊಗೆದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತಲ್ಲ, ಅದೆಲ್ಲ ನೀಟಾಗಿ ಬಂದ್ಬಿಡುತ್ತೆ. ಈ ಡೀಪ್ ಕ್ಲೀನಿಂಗ್ ಅಂದರೆ ನಾನು ಪ್ರತಿ ವಾರ ಮಾಡೋದಿಲ್ಲ, 15 ಡೇಸ್ಗೆ ಒಂದು ಸತಿ ಅಥವಾ ಮಂತ್ಲಿ ಒನ್ಸ್ ಯಾವ ಥರ ನೋಡಿಕೊಂಡು ದೇವ್ರ ಸಾಮಾನು ಗಲೀಜಾಗಿದೆ ಅಥವಾ ಕುಂಕುಮ ಎಲ್ಲ ಒಂಥರ ಆಗಿದೆ ಅಂದರೆ ಯಾವಾಗಂದರೆ ಆವಾಗ ಕ್ಲೀನ್ ಮಾಡ್ಕೊಬಿಡ್ತೀನಿ. ಪ್ರತಿ ವಾರ ನಾನು ದೇವ್ರ ಸಾಮಾನೆಲ್ಲ, ದೇವ್ರದ್ದು ಫೋಟೋಸ್ ಎಲ್ಲ ತೊಳೆಯೋದಿಲ್ಲ. ಹಾಗೆ ಈಗ ಕಳ್ಶದ ಕೆಳಗೆ ರಂಗೋಲಿನ ಹಾಕ್ಕೋತಾ ಇದ್ದೀನಿ. ಈ ಒಂದು ಹಚ್ಚಿತ್ತು ನನ್ನ ಹತ್ರ. ಆ್ಯಕ್ಚುಲಿ ನೋಡ್ಬೋದು ಅದು ಕಲರೆಲ್ಲ ಹೆಂಗಾಗ್ಬಿಟ್ಟಿದೆ ಅಂತ. ತುಂಬ ದಿನ ಆಗಿತ್ತು ಅದನ್ನು ತೊಗೊಂಡು, ಯೂಸೇ ಮಾಡ್ತಾ ಇರಲಿಲ್ಲ. ತುಂಬ ತೊಗೊಂಡಿದ್ದೆ ಅದು. ಅದಕ್ಕೆ ಅಟ್ಲೀಸ್ಟ್ ಯೂಸ್ ಮಾಡ್ಕೊಳ್ಳೋಣ. ನನ್ನ ಮಗ ಯಾವಾಗ ಹೇಳ್ತಾನೆ, ಸುಮ್ಮನೆ ತೊಗೊಂಬರ್ತೀಯ ಮಮ್ಮಿ, ಇದೆಲ್ಲ ನೀನು ಯೂಸೇ ಮಾಡಲ್ಲ ಅಂತ. ಇಲ್ಲ, ಇನ್ಮೇಲೆ ಯೂಸ್ ಮಾಡೋಣ ಇರು ಚಿನ್ನು, ಸ್ವಲ್ಪ ಈಸಿ ಆಗುತ್ತೆ, ಚೆನ್ನಾಗೂ ಇರುತ್ತೆ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಇವತ್ತು ಹಾಕಿದೆ. ಅದರಲ್ಲಿ ಅದು ಸ್ವಲ್ಪ ನೀಟಾಗಿ ಬರಲಿಲ್ಲ ಅಂದ್ಬಿಟ್ಟು ಕೈಯಲ್ಲಿ ಕೂಡ ಹಾಕ್ಕೊಂಡೆ. ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಇಷ್ಟು ರೆಡಿ ಮಾಡ್ಕೊಂಬಿಡ್ತೀನಿ. ಕುಂಕುಮ ಎಲ್ಲ ಇಟ್ಟು, ಅಂದರೆ ವಿಗ್ರಹಗಳಿಗೆಲ್ಲ ಆ ಥರ ಎಲ್ಲ ಫುಲ್ ರೆಡಿ ಮಾಡ್ಕೊಬಿಡ್ತೀನಿ. ಇಲ್ಲಾಂದರೆ ಬೆಳಗ್ಗೆ ಅಂದರೆ ಟೈಮ್ ಜಾಸ್ತಿ ತೊಗೊಳುತ್ತೆ. ಆ್ಯಕ್ಚುಲಿ ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರೋದು. ಅರ್ಲಿ ಮಾರ್ನಿಂಗು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಆಗುತ್ತೆ ಅಂತ. ಬಟ್ ಬೆಳಗ್ಗೆ ಅಂತೂ ಆಗುತ್ತೆ. ಬ್ರಾಹ್ಮಿ ಮುಹೂರ್ತ ಅಂದರೆ 4:35 ಒಳಗೆ ಮಾಡಬೇಕು. ಸೊ ಅಷ್ಟೊತ್ತಿಗೆ ಆಗುತ್ತಾ ಇಲ್ವಾ ಗೊತ್ತಿಲ್ಲ, ನೋಡೋಣ ಹೆಂಗಾಗುತ್ತೆ ಅಂದ್ಬಿಟ್ಟು. ಇಲ್ಲೆಲ್ಲದಕ್ಕೂ ಕೂಡ ಗಂಧ ಮತ್ತು ಕುಂಕುಮ ಅರಿಶಿನ ಎಲ್ಲದನ್ನೂ ಕೂಡ ಇಟ್ಕೋತಾ ಇದ್ದೀನಿ. ನನಗೆ ಪೂಜೆ ಅಂದರೆ ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಅದನ್ನೇ ಇಡಬೇಕು, ಇದನ್ನೇ ಇಡಬೇಕು ಅಂತೆಲ್ಲ ಏನಿಲ್ಲ. ಮಾಡೋದನ್ನು ಭಕ್ತಿಯಿಂದ ಮಾಡಬೇಕು. ಮಾಡುವಾಗ ನನಗೆ ಯಾವುದೇ ರೀತಿ ಕಲ್ಮಶಗಳು ಮನಸ್ಸಲ್ಲಿ ಇಟ್ಕೊಂಡೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು ಅಂತ ಅನಿಸುತ್ತೆ ನನ್ನ ಅನಿಸಿಕೆ. ನನಗೆ ಯಾವುದೇ ರೀತಿ ಬೇರೆ ಥಾಟ್ಸ್ಗಳು ಬರಬಾರ್ದು ಪೂಜೆ ಮಾಡುವಾಗ. ಇದು ಒಂದೇ ಕಾನ್ಸಂಟ್ರೇಷನ್ ಇರಬೇಕು ಅಂದರೆ ಬೆಳಗ್ಗೆನೇ ಪೂಜೆ ಮಾಡಬೇಕು. ನೀವು ಅಷ್ಟೇ, ಯಾರಾದರೂ ಬೆಳಗ್ಗೆನೇ ಪೂಜೆ ಮಾಡಿ ನೋಡಿ, ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಮೈಂಡಲ್ಲಿ. ಸೊ ಅದಕ್ಕೆ ನನಗೆ ಅದೇ ಮಾಡಬೇಕು, ಇದೇ ಮಾಡಬೇಕು, ರೂಲ್ಸ್ಗಳನ್ನು ಯಾವುದನ್ನು ಕೂಡ ಹಾಕ್ಕೊಂಡು ಹೋದರೆ ತುಂಬ ಕಷ್ಟ ಆಗುತ್ತೆ. ಸೊ ನಾನು ಯಾವುದೇ ರೂಲ್ಸ್ಗಳನ್ನು ಫಾಲೋ ಮಾಡಲ್ಲ, ಬಟ್ ನೀಟಾಗಿ ಮಡಿಯಿಂದ ದೇವ್ರ ಮನೆ ಎಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕು. ಒಂದು ಏನು ಹೇಳ್ತೀವಿ, ಶ್ರದ್ಧೆಯಿಂದ ಮಾಡಿಕೊಂಡ್ರೆ ಸಾಕು ಅಂತ ನನಗೆ ಅನಿಸುತ್ತೆ. ಸೊ ಅದನ್ನು ಮಾಡ್ಕೋತಾ ಇದ್ದೀನಿ. ಇಲ್ಲಿ ಅಕ್ಕಿ ಎಲ್ಲ ಹಾಕಿ ಇಟ್ಬಿಟ್ಟು ಬೆಳಗ್ಗೆನೇ ಕಲಶ ಕೂರಿಸುವಂಥದ್ದು. ಇವಾಗೇನು ಕೂರಿಸಲ್ಲ, ಬೆಳಗ್ಗೆನೇ ಕೂರಿಸ್ತೀನಿ.
ಇದಿಷ್ಟು ನಾನು ಥರ್ಸ್ಡೇನೆ ರೆಡಿ ಮಾಡ್ಕೊಳ್ಳೋ ಅಂಥದ್ದು. ಇಷ್ಟೇ. ನಾನು ತುಂಬ ಗುಡಿಸೋದು ಒರೆಸೋದು ಎಲ್ಲ ಥರ್ಸ್ಡೇನೆ ಮಾಡ್ಕೊಳ್ಳಲ್ಲ. ನನಗೆ ಅದು ಅಷ್ಟೊಂದು ಏನೋ ಇಷ್ಟ ಆಗಲ್ಲ. ಒರೆಸಿ ಉಡಿಸ್ತೀನಿ. ತುಂಬ ತೀರಾ ಏನೋ ಫಂಕ್ಷನ್ ಇದೆ ಆ ಥರ ಇದ್ದಾಗ, ಈ ಥರ ಪೂಜೆಗಳಿಗೆಲ್ಲ ರಾತ್ರಿನೇ ಒರೆಸಿ ಇಡೋದು ಅಷ್ಟೊಂದು ಸಮಾಧಾನ ಅನಿಸಲ್ಲ ನನಗೆ. ಸೊ ಅದಕ್ಕೆ ಒರೆಸಿಲ್ಲ. ಈಗ ಬೆಳಗ್ಗೆನೇ ಎದ್ದೆ, ಬೆಳಗ್ಗೆ 5 ಓ ಕ್ಲಾಕ್ ಎದ್ದೆ. ಅನ್ಕೋತೀನಿ ಅಂದರು 5 ಗಂಟೆಷ್ಟರಲ್ಲೇ ನಾನು ಪೂಜೆ ಮಾಡಬೇಕು ಅಂದರೆ ಒಂದು 3 ಗಂಟೆಗಾದರೂ ಎದ್ದು ಎಲ್ಲ ಗುಡಿಸಿ ಒರೆಸಿ ಸ್ನಾನ ಮಾಡಿ ಈ ಥರ ಮಾಡ್ಕೋಬೇಕು. ಅದು ಆಗ್ತಾಯಿಲ್ಲ ನನಗೆ. ಸೊ ನೋಡೋಣ ಯಾವಾಗ ಆಗುತ್ತೆ ಆಗ. ಇತ್ತೀಚೆಗೆ ಸ್ವಲ್ಪ ಬೇಗನೆ ಎದ್ದೇಳ್ತೀವಿ, 5, 5:30ಗೆಲ್ಲ ನಾವು ಕೂಡ ಎದ್ದೇಳ್ತಿದ್ವಿ. ಸೊ ಎದ್ದರೆ ಬೇರೆ ಕೆಲಸಗಳಿರುತ್ತೆ, ಕ್ಲೀನಿಂಗು ಮಗ ಎದ್ಮೇಲೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಚಿಕ್ಕ ಚಿಕ್ಕ ಪುಟ್ಟ ಕ್ಲೀನಿಂಗ್ಗಳೆಲ್ಲ ಸ್ಟಾರ್ಟ್ ಮಾಡಿಕೊಂಡು ಆಮೇಲೆ ನನ್ನ ಪೂಜೆ ಮುಗಿಯೋಷ್ಟ್ರಲ್ಲಿ 9:30, 10:30 ಹಿಂಗೆ ಆಗುತ್ತೆ. ಬಟ್ ಇಲ್ಲ, ಇನ್ಮೇಲೆ ಸ್ವಲ್ಪ ಬೇಗ ಪೂಜೆ ಮಾಡಿ ಆಮೇಲೆ ಬೇರೆ ಕೆಲಸಗಳನ್ನ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗತ್ತೆ ಅಂತ. ಚಿಕ್ಕ ಮಕ್ಕಳಿರುವಾಗೆ ತುಂಬ ಬೇರೆ ಥರನೇ ಇರುತ್ತೆ ಲೈಫು. ನಾವು ನನ್ನ ದೊಡ್ಡ ಮಗ ಇದ್ದಾಗ ಏನೂ ಅನ್ನಿಸ್ಲೇ ಇಲ್ಲ, ಅವ್ನು ದೊಡ್ಡವನಿದ್ನಲ್ಲ, ನಮ್ಮ ಪಾಡಿಗೆ ನಾವು ಮಾಡ್ಕೊಳ್ಳೋರು, ಅವ್ನ ಪಾಡಿಗೆ ಅವ್ನು ಇರ್ತಿದ್ದು. ಬಟ್ ಇವಾಗ ಪ್ರತಿಯೊಂದು ನಾವು ಏನೇ ಕೆಲಸ ಮಾಡ್ಬೇಕಂದ್ರೂ ಕೂಡ ಮಗುನ ಕರೆಕ್ಟಾಗಿ ಅವ್ನು ಎಷ್ಟೊತ್ತಿಗೆ ಎದ್ದೇಳ್ತಾನೆ, ಅವ್ನು ಹೇಗಿರ್ತಾನೆ, ಅದನ್ನೆಲ್ಲ ನೋಡಿಕೊಂಡು ನಮ್ಮ ಕೆಲಸಗಳು ಕೂಡ ಡಿಪೆಂಡ್ ಆಗ್ತಾ ಹೋಗುತ್ತೆ. ಆಚೆ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಗುಡಿಸಿ ಒರೆಸಿ, ಇದು ಒಳಗಡೆ ಹೆಂಗಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಹೊರಗಡೆ ಮಾತ್ರ ಡೈಲಿ ಗುಡಿಸಿ ಒರೆಸ್ಲೇಬೇಕಾಗುತ್ತೆ. ಡಸ್ಟು ಸಿಕ್ಕಾಪಟ್ಟೆ ಬರುತ್ತೆ. ಆ ರೋಡ್ ಸೈಡ್ ಮನೆ ಕಟ್ಟೋದು ತುಂಬಾ ಎಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ, ರೋಡ್ ಸೈಡಲ್ಲಿ ಮನೆ ಇರಬೇಕು, ಚೆನ್ನಾಗಿರತ್ತೆ ಅಂತ. ಬಟ್ ಅದನ್ನ ಮೇಯ್ನ್ ಕ್ಲೀನ್ ಮಾಡೋದಿದೆಯಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಬೇಗ ಡಸ್ಟ್ ಆಗುತ್ತೆ. ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಅಷ್ಟು ಬೇಗ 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 ಡಸ್ಟ್ ಆಗ್ತಾನೇ ಇರುತ್ತೆ.
ಹಾಂ, ಈಗ ಕ್ಲೀನಿಂಗ್ ಎಲ್ಲ ಮುಗ್ದಿದೆ. ಸೊ ಪೂಜಾ ರೂಮ್ ರಾತ್ರಿನೇ ಎಲ್ಲ ರೆಡಿ ಮಾಡಿದ್ದೀರ. ತೆಂಗಿನಕಾಯಿ ಎಲ್ಲ ಕಲಶ ಎಲ್ಲ ಕೂರಿಸಿ ಪೂಜೆ ಮಾಡ್ಕೊಳ್ಳುವಂಥದ್ದು. ಬನ್ನಿ, ಹೇಗಾಗುತ್ತೆ ನೋಡೋಣ. ತೆಂಗಿನಕಾಯಿ ಇರ್ಬೋದು, ಎಲೆ ಇದೆಲ್ಲ ಕೂಡ ರಾತ್ರಿನೇ ಎಲ್ಲ ತೊಳೆದು, ಎಲ್ಲ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡಿಟ್ಟಿದ್ದೆ. ನಾಳೆ ಪೂಜೆ ಮಾಡ್ತೀನಿ ಅಂದರೆ ಇವತ್ತೇ ಎಲ್ಲ ತರಿಸಿಟ್ಬಿಡ್ತೀನಿ ತೆಂಗಿನಕಾಯಿ, ಎಲೆ, ಹೂವು ಇದನ್ನೆಲ್ಲ. ಇಲ್ಲ ಅಂತಂದರೆ ಏನಾದರೂ ಒಂದಿಲ್ಲ ಅಂತಂದರೂ ಪೂಜೆ ಆಗೋದಿಲ್ಲ. ಮತ್ತು ನನಗೆ ಹತ್ರ ಇಲ್ಲ ಇಲ್ಲಿ ಯಾವುದು ಕೂಡ ಶಾಪು. ನಾನು ಹೋಗಿ ತೊಗೊಂಬರೋದು ಕೂಡ ಸ್ವಲ್ಪ ಕಷ್ಟ ಇತ್ತೀಚೆಗೆ. ಮಗು ಇರೋದ್ರಿಂದ ಗಾಡಿ ಓಡ್ಸೋಕ್ಕಾಗಲ್ಲ. ಹತ್ತಿರದಲ್ಲಿ ಯಾವುದೂ ಅಂಗಡಿ ಇಲ್ಲ. ದೂರ ಹೋಗಿ ಬೈಕಲ್ಲೇ ಹೋಗಿ ತೊಗೊಂಬರೋಕಿಲ್ಲ, ತುಂಬ ನಡ್ಕೊಂಡು ಹೋಗಬೇಕು ಮಗುನ ಎತ್ಕೊಂಡು. ಸೊ ಆಗಲ್ಲ. ಅದಕ್ಕೆ ರಾತ್ರಿನೇ ತರಿಸಿ ಇಟ್ಬಿಡ್ತೀನಿ. ಸ್ವಲ್ಪ ಎಲ್ಲ ರಾತ್ರಿನೇ ರೆಡಿ ಮಾಡಿ ಇಟ್ಕೋತೀನಿ. ಗಿಡದಲ್ಲಿ ಬಿಡುತ್ತೆ ಹೂವು, ಅದು ಕೂಡ ದಾಸವಾಳ ಸ್ವಲ್ಪನೇ ಬಿಡುತ್ತೆ. ನನಗೇನೋ ಒಂಥರ ಈ ದಾಸವಾಳ ಮತ್ತು ಸೇವಂತಿಗೆ ಇಟ್ಟರೆ ಒಂಥರ ಪೂಜೆ ಚೆನ್ನಾಗಾಗುತ್ತೆ ಅಂತ ಊರಿಗೆ ಹೋದರೆ ಅಲ್ಲಿಂದ ದಾಸವಾಳ ಮಗ್ಗು ಕಿತ್ಕೊಂಡ್ಬಂದ್ಬಿಡ್ತೀನಿ. ಇಲ್ಲಿ ಪೂಜೆಗೆಲ್ಲ ಆಲ್ಮೋಸ್ಟ್ ರೆಡಿ ಆಗಿದೆ. ಇನ್ನು ಪೂಜೆ ಮಾಡ್ಕೋಬೇಕಷ್ಟೇ. ನೈವೇದ್ಯಕ್ಕೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಮೊಸರನ್ನ ಮಾಡುವ ಅಂತ ಹೇಳಿದ್ದೆ ನನ್ನ ಮಗ ಇವತ್ತು. ಸೊ ಅದಕ್ಕೆ ಅದನ್ನೇ ಇಡೋಣ, ಪೂಜೆ ಮಾಡ್ಕೊಬೋಣ. ಎಲ್ಲ ಅಡಿಕೆ ಬಾಳೆಹಣ್ಣು ಇಟ್ಟಿರ್ತೀವಲ್ಲ ದೇವ್ರಿಗೆ, ಸೊ ಆಮೇಲೆ ನೈವೇದ್ಯ ಮೊಸರನ್ನ ಮಾಡಿದ್ಮೇಲೆ ತೊಗೊಂಬಂದು ಅದನ್ನೇ ಇಡೋಣ ಅಂತ ಅಂದ್ಕೊಂಡೆ. ನಾನು ಯೂಶ್ವಲಾಗಿ ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಪಲಾವ್ ಈ ಥರದ್ದೆಲ್ಲ ಏನೂ ಮಾಡಿಲ್ಲ. ಮೊಸರನ್ನ ಅಥವಾ ಏನಾದರೂ ಈರುಳ್ಳಿ ಹಾಕದೆ ಎಲ್ಲ ಏನಾದರೂ ಮಾಡಿದಾಗ ಅದನ್ನೇ ಇಟ್ಬಿಡ್ತೀನಿ ನೈವೇದ್ಯಕ್ಕೆ. ಇಲ್ಲಾಂದರೆ ಸ್ವೀಟ್ ಏನಾದರೂ ಮಾಡಿ.
ಹಾಗೆ Friday ಅಲ್ವಾ, ಸೀರೆ ಹಾಕ್ಕೊಂಡು ಪೂಜೆ ಮಾಡೋಣ ಅಂತ ಅನಿಸ್ತು ಇವತ್ತು. ಸೊ ಅದಕ್ಕೆ ಸೀರೆ ಹಾಕ್ಕೊಂಡು, ತುಂಬ ದಿನ ಆಯಿತು ಸೀರೆ ಹಾಕ್ಕೊಂಡು. ಏನಾದರೂ ಹಬ್ಬಗಳಿದ್ದರೆ ಇಂಥ ಟೈಮಲ್ಲೇ ಹಾಕ್ಕೊಳ್ಳೋದು. ಅದನ್ನೇ ಎಲ್ಲ ಬೈತಿರ್ತಾರೆ ಹಸ್ಬೆಂಡೆಲ್ಲ, ಎಷ್ಟು ಸೀರೆ ತೊಗೋತೀಯ, ಹಾಕೊಳ್ಳಲ್ಲ ಅಂತಿಲ್ಲ ನೀನು ಅಂತ. ಸೊ ಅಂದ್ಕೊಂಡಿದ್ದೀನಿ ಒಂದಷ್ಟು ಚೇಂಜಸನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. Friday ಅಥವಾ ಒಂದಷ್ಟು ಸ್ಪೆಷಲ್ ಡೇಗಳಲ್ಲಿ ಸೀರೆ ಹಾಕ್ಕೊಂಡು ಪೂಜೆ ಮಾಡಿ ಆಮೇಲೆ ಹೆಂಗೂ ತೆಗಿಲೇಬೇಕು ಪೂಜೆ ಆದಮೇಲೆ. ಸೊ ಅಟ್ಲೀಸ್ಟ್ ಅವಾಗಾದರೂ ಹಾಕಿ ಮಾಡೋಣ ಅಂತ. ನೋಡೋಣ ಹೆಂಗೆ ಹೆಂಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಬೆಳಗ್ಗೆ ಅಂತೂ ಪೂಜೆ ಮುಗೀತು. ಸೊ ಬೆಳಗ್ಗೆನೇ ಒಂಥರ ಸಮಾಧಾನ ಅಂತ ಅನಿಸುತ್ತೆ, ಒಂಥರ ಪಾಸಿಟಿವ್ ವೈಬ್ಸು, ಮನೆಯೆಲ್ಲ ಒಂಥರ ತುಂಬ ಚೆನ್ನಾಗಿ ಅನಿಸುತ್ತೆ. ನನಗಿನ್ನೂ ಮನೇಲಿ ಬೆಳಗ್ಗೆನೇ ಧೂಪ ಹಾಕಿದ್ರೆ ತುಂಬ ಇಷ್ಟ ಆಗುತ್ತೆ, ಹಾಗೆ ಅಂದ್ಕೊಂಡಿದ್ದು. ಬಟ್ ನನ್ನ ಮಗ ಇವತ್ತು ಬೇಗನೆ ಎದ್ಬಿಟ್ಟು 6:30ಗೆಲ್ಲ ಎದ್ಬಿಟ್ಟಿದ್ದಾನೆ ಇವತ್ತು. ಸೊ ಅವನಿಗೆ ಸ್ವಲ್ಪ ಕೋಲ್ಡ್ ಆಗಿದೆ. ಅವ್ನು ಎದ್ದರೆ ದೇವ್ರ ಮನೇಲಿ ನಾನು ಇದ್ದೀನಿ ಅಂದರೆ ಅವ್ನು ದೇವ್ರ ಮನೆಯಲ್ಲೇ ಇರಬೇಕು ಹಾಗೆ. ಸೊ ಅವನಿಗೆ ಸ್ವಲ್ಪ ಕೋಲ್ಡು ಕಾಫ್ ಜಾಸ್ತಿ ಇತ್ತು, ಅದಕ್ಕೆ ಧೂಪ ಹಾಕೋಕ್ಕೆ ಹೋಗಿಲ್ಲ. ಯೂಶ್ವಲಾಗಿ ಧೂಪ ಹಾಕಿದಾಗ ಕಫ ಏನಾದರೂ ಇದ್ದರೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ಅದಕ್ಕೆ ಬೆಳಗ್ಗೆ ಹಾಕೋಕ್ಕೆ ಹೋಗಿಲ್ಲ. ಸೊ ಸಂಜೆ ಹಾಕ್ಕೊಳ್ಳೋಣ. ಬೆಳಗ್ಗೆನೇ ಸ್ವಲ್ಪ ರನ್ನಿಂಗ್ ನೋಸ್ ಜಾಸ್ತಿ ಕಾಣಿಸ್ತಿತ್ತು ಅವನಿಗೆ, ಅದಕ್ಕೆ ಧೂಪನೇ ಹಾಕೋಕ್ಕೆ ಹೋಗಲಿಲ್ಲ ನಾನಿವತ್ತು. ಯಾರಾದರೂ ಅಷ್ಟೇ ಮಕ್ಕಳಿದ್ರೆ ಮನೇಲಿ ಕೋಲ್ಡ್ ಏನಾದರೂ ಆಗಿದೆ ಅಂದರೆ ಧೂಪ ಏನು ಹಾಕೋಕ್ಕೆ ಹೋಗಬೇಡಿ. ಈಗ ಪೂಜೆ ಎಲ್ಲ ಮುಗೀತು. ಸೊ ಟಿಫನ್ ಮಾಡೋಣ ಅಂತ ಬಂದಿದ್ದೀನಿ. ಬನ್ನಿ, ಮಶ್ರೂಮ್ ಇದೆ, ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಆ್ಯಕ್ಚುಲಾಗಿ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡೆ. ಹಸ್ಬೆಂಡ್ ಬೇಡ, ಬೇರೆ ಏನಾದರೂ ಮಾಡು, ರಾತ್ರಿಗೆ ಮಾಡುವಂತೆ ಮಶ್ರೂಮ್ ಬಿರಿಯಾನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಇಲ್ಲಿ ರವೆ ದೋಸೆ ಮಾಡೋಣ ಅಂತ ಮಾಡ್ಕೋತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. 1 ಕಪ್ಪು ರವೆ ತೊಗೋತೀನಿ. ಅದಕ್ಕೆ ಕಾಲು ಕಪ್ಪಷ್ಟು ಮೈದಾ, ಮುಕ್ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೋತೀನಿ. ಸೊ ಈ ಕ್ವಾಂಟಿಟಿಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಹಾಗೆ ಒಂದೆರಡು ಈರುಳ್ಳಿ, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವಂಥದ್ದು. ರವೆ ಮತ್ತು ಅಕ್ಕಿ ಹಿಟ್ಟು ಈಕ್ವಲ್ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೀರು ಒಂದು 3 ಗ್ಲಾಸ್, ಒಂದು ಕಪ್ಗೆ ಒಂದು 3 ಗ್ಲಾಸ್, 3 ಕಪ್ಪಷ್ಟು ನೀರು. ಮೆಷರ್ಮೆಂಟ್ ಹಾಕ್ಕೊಳ್ಳೋದಕ್ಕಿಂತಲೂ ನೋಡ್ಕೊಳ್ಳಿ, ತುಂಬ ಸ್ವಲ್ಪ ದಪ್ಪ ಇದ್ದರೆ ಅಷ್ಟು ಚೆನ್ನಾಗಿ ಬರಲ್ಲ. ನೋಡ್ಬೋದು, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಸ್ವಲ್ಪ ನೀರಂಗಿದ್ರೆ ಚೆನ್ನಾಗಿ ಬರುತ್ತೆ ರವೆ ದೋಸೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ರವೆ ದೋಸೆಗೆ ಕೊಬ್ಬರಿ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ, ಅದಕ್ಕೆ ಒಗ್ಗರಣೆ ಮಾಡಿಕೊಂಡೆ.
ಈಗ ದೋಸೆ ಮಾಡಬೇಕು. ರವೆ ದೋಸೆ ಮಾಡಿದೆ ಫೈನಲಾಗಿ. ಸೊ ಹೇಗಿದೆ ಸ್ಯಾರಿ? ತುಂಬ ಹಳೇ ಸ್ಯಾರಿ ಇದು. ಮದುವೆಗೆ ಮುಂಚೆ ತೊಗೊಂಡ್ರು ಸ್ಯಾರಿ. ಸೊ ಅದಕ್ಕೆ ಬೇರೆ ಬ್ಲೌಸ್ನ ಮ್ಯಾಚ್ ಮಾಡಿ ಹಾಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಸ್ಯಾರಿ. ಇದಕ್ಕೆಲ್ಲ ಬ್ಲೌಸಸ್ ಆಗೋದಿಲ್ಲ ಈಗ, ಸ್ಟಿಚ್ ಮಾಡಿಸ್ಬೇಕು.
ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಅಥವಾ ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಯಾವ ಥರ ವ್ಲಾಗ್ಸ್ ಬೇಕು ಏನು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಹೋಗ್ಬರ.